ನಮಸ್ಕಾರ ರೀ, ಸ್ವಾಗತ ಸ್ವಾಗತ, ನಮ್ಮ ಚಾನಲ್ಗೆ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ಉತ್ತರ ಕರ್ನಾಟಕದ ಪಾಲಕ್ ವೆಜಿಟೇಬಲ್ ರೈಸ್ ಮಾಡುವ ಕ್ರಮವನ್ನು ಹೇಳಿಕೊಡುತ್ತೇನೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ಲನ್ನು ಒತ್ತಿರಿ ಮತ್ತು ಶೇರ್ ಮಾಡಿರಿ. ಸ್ನೇಹಿತರೆ, ವೆಜಿಟೇಬಲ್ Palak Rice ಮಾಡಲು ಬೇಕಾಗುವ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ಫ್ಲವರ್, ಕ್ಯಾಬೇಜು, ತುರಿದ ಕೊಬ್ಬರಿ, ಇದು ತುರಿದ ಗಜ್ಜರಿ, ಹಸಿಮೆಣಸಿನಕಾಯಿ, ಸೌತೆಕಾಯಿ, ಕೊತ್ತಂಬರಿ, ಹಸಿ ಶುಂಠಿ, ಶೇಂಗಾ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಎಳ್ಳು, ಅರಿಶಿನ ಪುಡಿ, ಉಪ್ಪು, ಕರಿಬೇವು, ಒಣ ಮೆಣಸಿನಕಾಯಿ, ಕೊಬ್ಬರಿ, ತುರಿದ ಕೊಬ್ಬರಿ, ಮಾವಿನಕಾಯಿ, ತುರಿದ ಮಾವಿನಕಾಯಿ, ದಾಲ್ಚಿನ್ನಿ, ಚಕ್ಕೆ, ಆಮೇಲೆ ಇದು ಲವಂಗ, ಮೆಣಸುಕಾಳು, ಗೋಡಂಬಿ, ಗರಂ ಮಸಾಲ, ಇಂಗು, ಈ ಸಾಮಗ್ರಿಗಳು ಮತ್ತು ಮಾಡಿಟ್ಟಂಥ ರೈಸು, ವೈಟ್ ರೈಸ್. ಇದನ್ನು ಇವೆಲ್ಲ ಸಾಮಗ್ರಿಗಳಿಂದ ನಾವು ಆರೋಗ್ಯಕರವಾದ ವೆಜಿಟೇಬಲ್ ರೈಸನ್ನು ತಯಾರು ಮಾಡೋಣ. ವೀಕ್ಷಕರೇ, ಪಾಲಕ್ ವೆಜಿಟೇಬಲ್ ರೈಸ್ ಮಾಡುವ ವಿಧಾನವನ್ನು ಈಗ ಪ್ರಾರಂಭಿಸೋಣ. ಮೊದಲು ಒಂದು ಪಾತ್ರೆಯಲ್ಲಿ ಒಂದೆರಡು ಕಪ್ಪಿನಷ್ಟು ನೀರು ಹಾಕಿ ಸ್ಟೋವ್ ಹತ್ತಿಸಿ, ಅದರ ಆ ಎಸರು ಬಂದ ಮೇಲೆ ಪಾಲಕ್ ಸೊಪ್ಪನ್ನು ನಿಧಾನವಾಗಿ ತೊಳೆದಂಥ, ಸ್ವಚ್ಛಾಗಿ ತೊಳೆದಂಥ ಪಾಲಕ್ ಸೊಪ್ಪನ್ನು ಈ ಎಸರು ಬಂದ ನೀರಿಗೆ ಸುಮಾರು 2-3 ನಿಮಿಷದವರೆಗೆ ಕುದಿಸಬೇಕು. ನೋಡಿ ವೀಕ್ಷಕರೇ, ಈಗ ಪಾಲಕ್ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ಸ್ಟೋವ್ ಆಫ್ ಮಾಡಿ ಇದನ್ನು ಜಾಲಿಗೆ ಸ್ವಲ್ಪ ನೀರು ಬಸಿದು ಸಂಪೂರ್ಣ ತಣ್ಣಗವರೆಗೆ ಬಿಡಬೇಕು. ನೋಡಿ ವೀಕ್ಷಕರೇ, ಪಾಲಕ ಸೊಪ್ಪು ಬೇಯಿಸಿದ್ದೆ, ಪೂರ ತಣ್ಣಗಾಗಿದೆ. ಈಗ ಮಿಕ್ಸಿಗೆ ಹಾಕುತ್ತೇನೆ. ನೋಡಿ ವೀಕ್ಷಕರೇ, ಈಗ ಬರ್ಸನ್ ಹಚ್ಚಿ ಸಣ್ಣಗೆ ಇಟ್ಟಿರ್ತೇನೆ. ಒಂದು 2 ಸ್ಪೂನು ಎಣ್ಣೆ ಹಾಕಿರ್ತೇನೆ.
ಆಮೇಲೆ ಎಣ್ಣೆ ಕಾದ ನಂತರ ನೋಡಿ ವೀಕ್ಷಕರೇ, ಸಾಸಿವೆ ಹಾಕಿರ್ತೀನಿ. ಸಾಸಿವೆ ಚಟಪಟ ಅಂದ ಮೇಲೆ ಜೀರಿಗೆ 1 ಸ್ಪೂನ್ 2 ಸ್ಪೂನು, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಕೈಯಾಡಿಸುತ್ತೇನೆ. ಸ್ವಲ್ಪ ಕೇಸರಿ ಕಲರ್ ಆಗಬೇಕು ಉದ್ದಿನಬೇಳೆ ಕಡಲೆಬೇಳೆ. ಹೊತ್ತಿಸಬಾರ್ದು, ಹೊತ್ತಿಸಿದ್ರೆ ಕಹಿ ಆಗುತ್ತದೆ. ಆ ಹೊತ್ತದ ಹಾಗೆ ನೋಡಿಕೊಳ್ಬೇಕು. ಆಮೇಲೆ ಶೇಂಗಾ, ಹುರಿದ ಶೇಂಗಾ, ಹುರಿ ಶೇಂಗಾ ಹಾಕಿರ್ತೇನೆ. ಆಮೇಲೆ ಕರಿಬೇವು, ಅಲ್ಲ, ಹಸಿ ಶುಂಠಿ, ಮೆಣಸು, ಸ್ವಲ್ಪ ಎಳ್ಳು ಹಾಕಿರ್ತೇನೆ, ಬಿಳಿ ಎಳ್ಳು. ಇದು ಒಗ್ಗರಣೆ ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ. ಫ್ಲವರ್ ಹಾಕುತ್ತೇನೆ. ನಂತರ ಕೋಸು, ಕ್ಯಾಬೇಜು, ಆಮೇಲೆ ಗಜ್ಜರಿ, ತುರಿದ ಗಜ್ಜರಿ, ಆಮೇಲೆ ಮಾವಿನಕಾಯಿ, ಹೆರಿದ ಮಾವಿನಕಾಯಿ, ಸೌತೆಕಾಯಿ, ತುರಿದ ಸೌತೆಕಾಯಿ, ಹಸಿ ಕೊಬ್ಬರಿ, ಸ್ವಲ್ಪ ಮಸಾಲೆ ಹಾಕಿರ್ತೇನೆ, ಗರಂ ಮಸಾಲೆ, ಸ್ವಲ್ಪ ಇಂಗು, ರುಚಿಗೆ ತಕ್ಕಟ್ಟು ಉಪ್ಪು, ಅರಿಶಿನ ಪುಡಿ. ಮೊದಲೇ ಮಿಕ್ಸರ್ ಹಚ್ಚಿಟ್ಟಂಥ ಪಾಲಕ್ ಸೊಪ್ಪನ್ನು ಇದರಲ್ಲಿ ಹಾಕುತ್ತೇನೆ. ಚೆನ್ನಾಗಿ ಎಲ್ಲವೂ ಫ್ರೈ ಆಗಬೇಕು. ಎಲ್ಲ ಹಾಕಿದಂಥ ವೆಜಿಟೇಬಲ್ಸ್ ಅಷ್ಟು ಫ್ರೈ ಆಗಬೇಕು. ಅಂದಾಗ ಒಂಥರ ಟೇಸ್ಟ್ ಬರ್ತದೆ ಇದು. ಇದೇ ಆರೋಗ್ಯಕರವಾದ ಪಾಲಕ್ ವೆಜಿಟೇಬಲ್ ರೈಸ್ ಅಂತ ಮಾಡುತ್ತೇನೆ. ಈ ರೀತಿ ಎಲ್ಲ ಚೆನ್ನಾಗಿ ವೆಜಿಟೇಬಲ್ಸ್ ಹಾಕಿ ಕಂಪು ಬರಬೇಕು ಅದು. ಆ ರೀತಿ ನಾವು ಬೇಯಿಸಬೇಕು. ಅದು ಬೇಯುವವರೆಗೆ ಗೋಡಂಬಿ ಕಾಜುವನ್ನು ತುಪ್ಪದಲ್ಲಿ ಹುರಿದುಕೊಳ್ಳೋಣ.
ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಬಿಸಿಯಾಗಿದೆ. ಇದರಲ್ಲಿ ಗೋಡಂಬಿ ಕಾಜು ಫ್ರೈ ಮಾಡ್ತಾ ಇದ್ದೇನೆ. ಕಾಜು ಫ್ರೈ ಮಾಡ್ತಾ ಇದ್ದೇನೆ ನೋಡಿ, ಚೆನ್ನಾಗಿ ಫ್ರೈ ಆಗುತ್ತಿದೆ. ಕಲರ್ ಬರಬೇಕು. ಕಲರ್ ಬರುವವರೆಗೆ ಇದನ್ನು ಕಾಜುವನ್ನು ತುಪ್ಪದಲ್ಲಿ ಫ್ರೈ ಮಾಡ್ತಾ ಇರಬೇಕು. ಆತ್ಮೀಯ ವೀಕ್ಷಕರೇ, ಈಗ ಎಲ್ಲ ವೆಜಿಟೇಬಲ್ಸು ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ವೈಟ್ ರೈಸ್ ಬಿಳಿ ಅನ್ನವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ವೀಕ್ಷಕರೇ, ಈಗ ಯಾವ ರೀತಿ ಕಲರ್ ಬರ್ತಾ ಇದೆ ನೋಡಿ. ಚೆನ್ನಾಗಿ ಈ ರೀತಿಯಾಗಿ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಸಾಸಿವೆ ತುಪ್ಪದಲ್ಲಿ ಒಗ್ಗರಣೆ ಮಾಡ್ತಾ ಇದ್ದೇನೆ. ಪ್ಯೂರ್ ಬೆಣ್ಣೆ ಕಾಸಿದ ತುಪ್ಪ ಇದು. ಸಾಸಿವೆ ಹಾಕಿದೆ. ಸಾಸಿವೆ ಚಟ್ಪಟ್ಟ ಅಂದ ನಂತರ ಜೀರಿಗೆ ಹಾಕ್ತೇನೆ. ಜೀರಿಗೆ ಆದಮೇಲೆ ಸ್ವಲ್ಪ ಉದ್ದಿನಬೇಳೆ, ಒಗ್ಗರಣೆಗೆ ಉದ್ದಿನಬೇಳೆ ಹಾಕಿದ್ದೇನೆ. ಇದೆಲ್ಲ ಚಟ್ಪಟ್ ಅಂದಮೇಲೆ ಸ್ವಲ್ಪ ದಾಲ್ಚಿನ್ನಿ, ಮೆಣಸು, ಆಮೇಲೆ ಲವಂಗ, ಮೆಣಸು, ಲವಂಗ ಇದೆಲ್ಲ ಒಗ್ಗರಣೆಯಲ್ಲಿ ಹಾಕಿದ್ದೇನೆ. ಕರಿಬೇವು, ಆಮೇಲೆ ಬ್ಯಾಡಗಿ ಮೆಣಸಿನಕಾಯಿ. ಈಗ ವೆಜಿಟೇಬಲ್ ಪಾಲಕ್ ರೈಸಿಗೆ ಈ ಒಗ್ಗರಣೆ ಮಾಡಿದಂಥ ಒಗ್ಗರಣೆಯನ್ನು, ತುಪ್ಪದಲ್ಲಿ ಮಾಡಿದಂಥ ಒಗ್ಗರಣೆಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡೋಣ. ನೋಡಿ ಎಷ್ಟು ಘಮ್ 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 ವಾಸನೆ ಬರ್ತಾ ಇದೆ. ಇದು ಆರೋಗ್ಯಕರವಾದ, ಅತಿ ಶರೀರಕ್ಕೆ ಅಗದಿ ಉತ್ತಮವಾದ ವೆಜಿಟೇಬಲ್ Palak Rice. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕಿರ್ತೇನೆ. ನೋಡಿ ನೋಡಿ ವೀಕ್ಷಕರೇ, ಭಾರಿ ಭಾರಿ ಘಮ್ ಘಮ್ ವಾಸನೆ ಬರ್ತಾ ಇದೆ. ನೋಡಿ ಸ್ನೇಹಿತರೆ, ವೆಜಿಟೇಬಲ್ Palak Rice ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.